ನಮಸ್ತೆ ಎಲ್ಲರಿಗೂ, welcome back to our YouTube channel. ತುಂಬಾನೇ ಕ್ವಿಕ್ ಆಗಿ ಟೆನ್ ಮಿನಿಟ್ಸ್ ಅಲ್ಲಿ ಮಾಡುವಂತಹ ಕೇಸರಿ ಬಾತ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಈ ರೆಸಿಪಿನ ಮಾಡೋಕೆ ದೊಡ್ಡೋರೇ ಬೇಕಾಗಿಲ್ಲ, ಚಿಕ್ಕ ಮಕ್ಳು ಸಹಿತನು ಈಸಿಯಾಗಿ ಫಟಾಫಟ್ ಅಂತ ಮಾಡ್ತಾರೆ. ಅಷ್ಟು ಸಿಂಪಲ್ ಆಗಿ ಮತ್ತು ಟೇಸ್ಟಿ ಆಗಿರುವಂತಹ ಕೇಸರಿ ಬಾತನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಕೇಸರಿ ಬಾತ್ಗೆ ಕೇಸರಿ ಬಣ್ಣನ ಬಳಸಿಲ್ಲ, ನಾರ್ಮಲ್ ಆಗಿ ನಾವು ಅಡ್ಗೆಗೆ ಯೂಸ್ ಮಾಡುವಂತಹ ಅರಿಶಿಣನೇ ಬಳಸಿದೀನಿ. ಹಾಗಾಗಿ ಇದು ಯೆಲ್ಲೋ ಬಾತ್ ಆಗಿದೆ. ನಾನಿಲ್ಲಿ ಒಂದು ಪ್ಯಾನ್ಗೆ ಎರಡು ಚಮಚ ತುಪ್ಪನ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ ಮತ್ತೆ ಒಂದ್ ನಾಲ್ಕು ಲವಂಗನ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾನು ಮನೆಯಲ್ಲೇ ಮಾಡಿರುವಂತಹ ತುಪ್ಪವನ್ನ ಬಳಸ್ತಾ ಇದ್ದೀನಿ. ತುಪ್ಪವನ್ನ ಹೇಗ್ ಮಾಡೋದು ಅಂತ ಇನ್ನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಮಾಡ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನ ನಾನು ಎತ್ತಿಟ್ಕೊಂಡಿದ್ದೀನಿ. ಸೇಮ್ ಅದೇ ಪ್ಯಾನ್ಗೆ ಏನ್ ರವೆ ತಗೊಂಡಿದೀವಿ ಅದನ್ನ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾವು ರವೆನ ಎಷ್ಟು ಹದವಾಗಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಕೇಸರಿ ಬಾತ್ ಬರುತ್ತೆ. ಹುರ್ದಿರೋಂತ ಘಮ ಬರೋವರ್ಗುನು ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಯಾವ ಒಂದು ಹದಕ್ಕೆ ನಿಮ್ಗೆ ಕೇಸರಿ ಬಾತ್ ಬೇಕೋ ಆ ಒಂದು ಅಳತೆಗೆ ಅನುಗುಣವಾಗಿ ನೀರನ್ನ ಸೇರಿಸ್ಕೊಂಡು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಆಗುತ್ತೆ, ನೀರ್ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ನಾನಿವಾಗ ಇದಕ್ಕೆ ಅಡ್ಗೆ ಅರಿಶಿನವನ್ನ ಹಾಕ್ತಾ ಇದ್ದೀನಿ. ಅಡ್ಗೆ ಅರಿಶಿನ ಮತ್ತೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೇನೆ ಇದಕ್ಕೆ ಸಕ್ಕರೆನ ಇವಾಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟು ರವೆನ ಚೆನ್ನಾಗಿ ಹುರಿದ್ಕೊಂಡು ಆಮೇಲೆ ಏಲಕ್ಕಿ ಪುಡಿ, ಅರಿಶಿನ ಮತ್ತೆ ಸಕ್ಕರೆನ ಹಾಕಿ ಇವಾಗ ಮತ್ತೆ ಇದು ನೀರ್ ಬಿಡೋಕ್ ಶುರು ಆಗುತ್ತೆ. ಈಗಿನ ಇದು ಸಾಫ್ಟ್ ಆಗಿ ಬರುತ್ತೆ. ಹಾಗೆ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸಕ್ಕರೆನ ಇವಾಗ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ನಾನು ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ, ಗೋಡಂಬಿ, ಲವಂಗನ ಹಾಕಿ ಇವಾಗ ನಾನು ಎರಡು ಸ್ಪೂನ್ ತುಪ್ಪವನ್ನ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಎಷ್ಟು ಈಸಿಯಾಗಿ ಕೇಸರಿ ಬಾತನ್ನ ಮಾಡ್ಬೋದಂತ ನೋಡಿದ್ರಲ್ವಾ? ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂತಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವು ನೋಡ್ತಾ ಇರ್ಬೋದು, ಎಲ್ಲಿ ಕೂಡ ಪ್ಯಾನ್ಗೆ ಆ ಈ ಮಿಶ್ರಣ ಏನಿದೆ ಅಂಟ್ತಾ ಇಲ್ಲ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೋಡಿ ಇವಾಗ ನನ್ನ ಕೈಗೂ ತೋರಿಸ್ತಾ ಇದ್ದೀನಿ, ಕೈ ಕೂಡ ಅಂಟ್ತಾ ಇಲ್ಲ. ಹಾಗೇನೆ ನೋಡಿ ಪಾನ್ ಕೂಡ ಅಂಟ್ತಾ ಇಲ್ಲ, ಹೇಗ್ ತಳ ಬಿಟ್ಟಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ರೆಸಿಪಿಗಳ ಮೂಲಕ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.